Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಮೊಟ್ಟೆ ಕೋಳಿ ಅಥವಾ ಫಾರಂ ಕೋಳಿಯಲ್ಲಿ ಯಾವ ರೀತಿ ಚಿಕನ್ ಬಿರಿಯಾನಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ಚಿಕನ್ ಬಿರಿಯಾನಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ತೊಗೊಂಡು ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಸೊಪ್ಪು ಸೋರು ಹಾಕ್ತಾರಲ್ಲ ಆ ಥರ ತೂತ್ಕೊಂಡು ಪಾತ್ರೆಗೆ ನಾನು ಸೋರು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸ್ಪೈಸಸ್ ಎಲ್ಲ ನೆನೆಸ್ಕೊಂಡಿದ್ದೀನಿ. ಚಕ್ರ ಮೊಗ್ಗು, ಮತ್ತು ಮರಾಠಿ ಮೊಗ್ಗು, ಮತ್ತು ಪತ್ರೆ, ಮತ್ತು ಒಂದು ಏಲಕ್ಕಿ, ಎರಡು ಲವಂಗ, ಮೂರು ಕಾಳು ಮೆಣಸು, ಮತ್ತು ಸೋಂಪು ಇವನ್ನೆಲ್ಲ ನೆನೆಸ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ರೈಸ್ ತೊಗೊಂಡಿದ್ದೀನಿ ಮುಕ್ಕಾಲು ಕೆ ಜಿ. ಮುಕ್ಕಾಲು ಕೆ ಜಿ ನಾನು ಕೋಲಂ ರೈಸ್ ತೊಗೊಂಡಿದ್ದು. ನೀವು ಬೇಕಾದ್ರೆ ಸೋನಾ ಮಸೂರಿ ರೈಸ್ ಹಾಕ್ಬೋದು, ಮತ್ತು ಬಾಸುಮತಿ ರೈಸ್ ಆದರೂ ಸಹ ಹಾಕೋಬೋದು. ಮತ್ತು ನೀವು ಡೈಲಿ ಯಾವುದು ಯೂಸ್ ಮಾಡ್ತೀರೋ ಅದು ಸೇರಿಸ್ಕೋಬೋದು. ನೆಕ್ಸ್ಟು ನಾನು ಮಸಾಲೆ ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತಾಯಿದ್ದೀನಿ. ಒಂದೂವರೆ ಸ್ಪೂನು ದೊಡ್ಡ ಸ್ಪೂನಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಒಂದು ಇಡೀ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಕಾಳು, ಚಕ್ರ ಮೊಗ್ಗು ಒಂದು ಮೂರು, ಮತ್ತು ಸೋಂಪು, ಮತ್ತು ಇದು ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ಸ್ಪೂನು ಟೀ ಸ್ಪೂನಲ್ಲಿ ಒಂದು ಸ್ಪೂನು ತೆಂಗಿನ ತುರಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈಗ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ನೂರು ಗ್ರಾಮ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾನು ನೆನೆ ನೆನೆಸಿರುವಂಥ ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ನಾನು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಅರಿಶಿನ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಈರುಳ್ಳಿ ಸೇರಿಸ್ಕೊಂಡು ಇದರಲ್ಲಿ ಇಲ್ಲಿ ಇಲ್ಲಿ ಅರಿಶಿನ ಈರುಳ್ಳಿ ತೋರಿಸ್ಕೊಟ್ಟಿಲ್ಲ, ಆದ್ದರಿಂದ ನಾನು ಈಗ ಹೇಳ್ತಾ ಇದ್ದೀನಿ. ಒಂದು ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದೆರಡು ಕಾಳು ಮೆಣಸು, ಒಂದು ಎರಡು ಲವಂಗ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡು ಈಗ ಒಗ್ಗರಣೆಗೆ ಹಾಕ್ಕೊಂಡು ಈಗ ಹುರಿತಾ ಇದ್ದೀನಿ ನೋಡಿ. ಹುರಿದ್ಬಿಟ್ಟು ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಅಷ್ಟೇ ಘಾಟು ವಾಸನೆ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಇದನ್ನು ಫ್ರೈ ಮಾಡಬೇಕು. ಅರಿಶಿನ ಈರುಳ್ಳಿ ಜೊತೆ ಫ್ರೈ ಮಾಡಿಬಿಟ್ಟು ನಾನು ತೊಳೆದು ಸೋರು ಹಾಕ್ಕೊಂಡಿರುವಂಥ ಚಿಕನ್ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಸಹ ಎಣ್ಣೆ ಬಿಟ್ಕೊಳ್ಳೋ ಇದಕ್ಕೆ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು ಚಿಕನು, ಅಷ್ಟು ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಸೇರಿಸ್ಕೊಂಡು ನೀವು ಯಾವಾಗಲೂ ಬೈಲರ್ ಕೋಳಿ ಮಾಡ್ತಾಯಿರ್ತೀರಿ, ಅದಕ್ಕಿಂತ ಇದು ಜಾ ಗಟ್ಟಿ ಕೋಳಿ ಕೂಗಿಸ್ಬೇಕು ಅನ್ನೋ ಟೈಮ್ ಒಂದು ಹಿಡಿತದೆ ಅಷ್ಟೇ ಬಿಟ್ಟರೆ ಟೇಸ್ಟ್ ಮಾತ್ರ ಬೇರೆ. ಇದು ಬೈಲರ್ ಕೋಳಿಗಿಂತನೂ ಟೇಸ್ಟು ತುಂಬ ಅಮೇಝಿಂಗಾಗಿರ್ತದೆ. ಒಂದು ಸರಿ ಟ್ರೈ ಮಾಡಿ. ಮತ್ತು ಈಗ ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ನಾವು ಹುರಿಬೇಕು ಚಿಕನು ಮಟನ್ ಯಾವುದೇ ಆದ್ರೂ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರಿದಾಗ ಅದು ಬಿರಿಯಾನಿಲಿ ಒಳ್ಳೆ ಟೇಸ್ಟ್ ಇರ್ತದೆ ಚಿಕನು. ಆದ್ದರಿಂದ ಇದು ಚೆನ್ನಾಗಿ ಹುರಿಬೇಕು ನಾವು.
ಅಲ್ಲೇ ಸೈಡಲ್ಲೇ ನಾವು ಬಿಸಿನೀರು ಇಕ್ಕೊಂಡಿರಬೇಕು. ಈ ಥರ ಎಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ಈಗ ನಾನು ಇದಕ್ಕೆ ಬಿಸಿನೀರು ಸೇರಿಸ್ಕೊತೀನಿ. ಪಾವು ಗ್ಲಾಸಲ್ಲೇ ನಾನು ಎರಡು ಗ್ಲಾಸು ನೀರು ಸೇರಿಸ್ಕೊತೀನಿ. ನೀರು ಸೇರಿಸ್ಕೊಂಡು ಅದು ಚಿಕನ್ನೆಲ್ಲ ಮುಳುಗಬೇಕು ಅಷ್ಟು ನಾವು ನೀರು ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಕುದಿಯೋಕ್ಕೆ ಯಾವಾಗ ಶುರು ಮಾಡ್ತದೆ ಆವಾಗ ನಾವು ಇನ್ನೊಂದು ರೌಂಡು ಈ ಥರ ತಿರುಗಬೇಕು. ತಿರುಗ್ಬಿಟ್ಟು ಈಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ. ಮುಚ್ಚಿಬಿಟ್ಟು ಇದನ್ನು ಹತ್ತು ವಿಷಲ್ ಕೂಗಿಸ್ಕೋಬೇಕು. ಅದು ವಿಷಲ್ ಕೂಗೋದ್ರೊಳಗೆ ನಾವು ಮಸಾಲೆನ ರುಬ್ಕೋಬೇಕು. ಈಗ ನಾನು ಪುದೀನ, ಕೊತ್ತಂಬರಿ ಮತ್ತು ಟೊಮೊಟೊ ಮೂರು ಇಂಗ್ರೀಡಿಯೆಂಟ್ಸ್ ಬಿಟ್ಟು ಇನ್ನು ಬಾಕಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಮತ್ತು ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಥರ ರುಬ್ಕೊಂಡು ತರ್ತರಿಯಾಗಿ ಅದನ್ನು ಒಂದು ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಅದೇ ಜಾರಿಗೆ ಈಗ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಸೇರಿಸ್ಕೊಂಡು ಅದನ್ನು ಸಹ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಈಗ ನಾನು ಕುಕ್ಕರ್ ತಣ್ಣಗಾಗಿದೆ ಅಂತ ನೋಡಿಕೊಂಡು ಈಗ ಕುಕ್ಕರ್ ಮುಚ್ಚಳ ತೆಗೆದು ಇದನ್ನೆಲ್ಲ ಈಗ ಬಿಸಿಗಿಟ್ಕೋಬೇಕು. ಬಿಸಿಗಿಟ್ಕೊಂಡು ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು ನಾವು. ಪುನಃ ಕುದಿಯೋಕ್ಕೆ ಯಾವಾಗ ಶುರು ಮಾಡ್ತದೆ ಈಗ ರುಬ್ಬಿರುವಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದ್ರ ಜೊತೆ ಚೆನ್ನಾಗಿ ಅದು ಬೆರಿಬೇಕು. ಮಸಾಲೆ ಚಿಕನು ಎಲ್ಲ ಚೆನ್ನಾಗಿ ಇದ್ರ ಜೊತೆ ಬೆರೆದು ಚೆನ್ನಾಗಿ ಬೇಯಿಸ್ಕೋಬೇಕು ನಾವು. ಅದು ಯಾವಾಗ ಚೆನ್ನಾಗಿ ಕುದೀತಿರ್ತದೆ ಮಸಾಲೆನೂ ಬೇಯ್ತದೆ ಮತ್ತು ಚಿಕನು ಜೊತೆಗೆ ಬೇಯ್ತದೆ ನೋಡಿ. ಅದು ಬೇಯಬೇಕಾದ್ರೆ ನೋಡಿ ಅದು ಒಳ್ಳೆ ಮಟನ್ ಗ್ರೇವಿ ಆದಂಗೆ ಆಗಿದೆ. ನಾವು ಚಾಪ್ಸ್ ಮಾಡ್ತೀವಲ್ಲ ಅದೇ ಥರ ಗ್ರೇವಿ ಆಗಿದೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಬೆಂದಿರೋದಕ್ಕೆ ನಾನು ಟೊಮೊಟೊ ರುಬ್ಕೊಂಡಿದ್ದೀನಲ್ಲ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಾವು ಮಸಾಲೆ ಜೊತೆ ಯಾವ ರೀತಿ ಬೇಯಿಸ್ಕೊಂಡ್ವೋ ಈಗ ಟೊಮೊಟೊ ಜೊತೆನೂ ಅದೇ ಥರ ನಾವು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ನಮಗೆ ಆವಾಗ ಇದು ಮಟನ್ ಚಿಕನ್ ಬಿರಿಯಾನಿಲಿ ಟೊಮೊಟೊ ಆಗಲಿ ಮಸಾಲೆ ಆಗಲಿ ಎಲ್ಲ ಸಿಗಲ್ಲ. ಯಾಕೆಂದರೆ ಇದರಲ್ಲೇ ಕರ್ಗೋಗಿರ್ತದೆ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಸಾಫ್ಟಾಗಿರ್ತದೆ. ಆದ್ದರಿಂದ ಇದರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಒಗ್ಗರಣೆಯಲ್ಲೇ ನಾವು. ಈಗ ನೋಡಿ ಬೆಂದಿರೋದಕ್ಕೆ ನಾನು ಈಗ ನೀರು ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ಅದಕ್ಕೆ ನೀರು ಕುದೀತಿರುವಂಥ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಆವಾಗಲೇ ಚಿಕನ್ ಬೇಯಿಸೋದಕ್ಕೆ ನಾವು ಕೂಗ್ಸೋದಕ್ಕೆ ಇದು ಎರಡು ಗ್ಲಾಸು ಪಾವು ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ. ಈಗ ನಾನು ಮುಕ್ಕಾಲು ಕೆ ಜಿ ಅಕ್ಕಿಗೆ ಆರು ಗ್ಲಾಸ್ ನೀರು ಹಾಕಬೇಕು. ಅಂಥದ್ರಲ್ಲಿ ನಾನು ಇಲ್ಲಿ ನಾ ಎಷ್ಟು ನಾಲ್ಕೂವರೆ ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ. ಯಾಕೆಂದರೆ ಆವಾಗ ನೀರು ಹಾಕ್ಕೊಂಡಿದ್ದೆನಲ್ಲ ಆ ನೀರು ಮತ್ತು ಜಿಡ್ನಂಶ ಎಲ್ಲ ಜಾಸ್ತಿ ಇರೋದ್ರಿಂದ ನಾವು ಒಂದೂವರೆ ಗ್ಲಾಸ ನೀರ ಲೆಸ್ ಮಾಡಬೇಕು. ಅದು ಅಲ್ಲದೆ ನಾನೀಗ ನೀ ಅಕ್ಕಿನ ನೆನೆಸ್ಕೊಂಡಿಲ್ಲ, ಬರೀ ತೊಳೆದು ಹಾಕೋತಾ ಇರೋದು. ಅದರಿಂದ ಈಗ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಅಕ್ಕಿ ಹಾಕಿದ ತಕ್ಷಣ ನಾವು ಈ ಥರ ತಿರುಗ್ಕೋಬೇಕು ಅಕ್ಕಿನ, ಅನ್ನನ. ತಿರುಗ್ದಾಗ ಏನಾಯ್ತದೆ ಅಂದರೆ ತಳ ಹಿಡಿಯಲ್ಲ ಬೇಗ.
ನೋಡಿ, ಈಗ ಕುದಿಯೋಕ್ಕೆ ಶುರು ಮಾಡಿದೆ. ನಾವು ಐದು ಫ್ಲೇಮಲ್ಲೇ ನಾವು ಕುದಿಯೋಕ್ಕೆ ಬಿಡಬೇಕು. ನಾವು ಕುದಿಯೋಕ್ಕೂ ಮೊದಲೇ ಮುಚ್ಚಳ ಮುಚ್ಚಿದಾಗ ಆ ಜಿಡ್ನಂಶ ಎಲ್ಲ ಚೆಲ್ಲೋಗ್ಬಿಟ್ರೆ ಅದು ಟೇಸ್ಟ್ ಇರೋಲ್ಲ ಬಿರಿಯಾನಿ. ಆದ್ದರಿಂದ ನಾವು ಹೈ ಫ್ಲೇಮಲ್ಲೇ ಕುದಿಯೋಕ್ಕೆ ಬಿಟ್ಬಿಟ್ಟು ಆಮೇಲೆ ಮುಚ್ಚಳ ಮುಚ್ಚಬೇಕು. ನೋಡಿ, ಈಗ ಜಿಡ್ನಂಶ ಎಲ್ಲ ಮೇಲೆ ಬಂದಿತ್ತು, ಅದಕ್ಕೆ ಈ ಥರ ಕೆಳಗಡೆ ಹೋಗೋವರೆಗೂ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗಾಗಲೇ ಒಂದು ಸ್ವಲ್ಪ ದಮ್ ಬಂದಿದೆ ಅನ್ನ. ಇದೆಲ್ಲ ಈಗ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಸಮ ಕ್ಲೀನಾಗಿ ಮುಚ್ಚ ಮಾಡಿಬಿಟ್ಟು ಈಗ ಮುಚ್ಚಳ ಮುಚ್ಚಬೇಕು. ನೋಡಿ, ಆಗಲೇ ದಮ್ ಬಂದಿದೆ ಅನ್ನ. ನಾವು ಕುದಿ ಇದು ಕುಕ್ಕರ್ ಕೂಗ್ಸೋಕ್ಕೆ ಚಿಕನ್ ಕೂಗ್ಸೋದು ಒಂದು ಟೈಮ್ ಹಿಡಿತದೆ, ಅಷ್ಟು ಬಿಟ್ಟರೆ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಅದರಿಂದ ನಾವು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಬಿಡ್ಬೇಕು ಚಿಕನ್ನ. ಇದು ಗಟ್ಟಿ ಇರೋದ್ರಿಂದ ಅಷ್ಟೇ. ಈಗ ನೋಡಿ, ಬಿರಿಯಾನಿ ರೆಡಿಯಾಗಿದೆ. ನಾನು ಒಂದು ಇಸ್ತ್ರಿ ಎಲೆ ಮೇಲೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ. ನಾನು ಮಾಡಿರುವಂಥ ಈ ಶೈಲಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. Thank you for watching.